ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಸಂಡೂರಿನ ಈದ್ಗಾ ಮೈದಾನದಲ್ಲಿ ಭಾನುವಾರ ಮಾಜಿ ವಾರ್ಡ್ ಅಧ್ಯಕ್ಷರು ಹಾಗೂ ಅಂಜುಮನ್ ಕಮಿಟಿ ಮಾಜಿ ಅಧ್ಯಕ್ಷರಾದ ರೋಷನ್ ಜಮೀರ್ ಅವರ ನೇತೃತ್ವದಲ್ಲಿ ಸಂಡೂರಿನ ಎಲ್ಲ ಮಸೀದಿಗಳ ಅಧ್ಯಕ್ಷರ ಸಮ್ಮುಖದಲ್ಲಿ ನೂತನ ಅಂಜುಮನ್ ಕಮಿಟಿ ಅಧ್ಯಕ್ಷರನ್ನಾಗಿ ಸಿ.ಹಸೇನ್ ಅವರನ್ನು ಆಯ್ಕೆ ಮಾಡಲಾಯಿತು. ಇವರು ಅಂಜುಮನ್ ಕಮಿಟಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಇದು ಮೂರನೇ ಬಾರಿ ಎಂಬುದು ವಿಶೇಷ. ಅಭಿವೃದ್ಧಿ ಕಾರ್ಯಗಳ ಜವಾಬ್ದಾರಿ, ಅನೇಕ ಜನಪರ ಕಾರ್ಯಗಳಿಂದ ಅವರನ್ನು ಮೂರನೇ ಬಾರಿ ಆಯ್ಕೆ ಮಾಡಲಾಗಿದೆ ಎಂಬುದು ಸಮಾಜದ ಮುಖಂಡರ ಅಭಿಪ್ರಾಯವಾಗಿದೆ. ವರದಿಗಾರರು ರಾಜು ಪಳ್ಳೆಕರ್, A2Z TV, Sandur taluk.
Sir ನಮಸ್ಕಾರ ಸರ್. ಸರ್, ಇವತ್ತು ಈ ಒಂದು ಅಂಜುಮನ್ ಕಮಿಟಿ ಕಡೆಯಿಂದ ಏನು ಪ್ರೆಸಿಡೆಂಟ್ ಸ್ವಲ್ಪ ಹೊರಗಡೆ ಸಂಡೂರು ತಾಲೂಕಿನಲ್ಲಿ ಒಂದು ಅಲೆಯನ್ನು ಹರಿದಾಡ್ತಾ ಇತ್ತು. ಅಂದರೆ ಸಂಡೂರಿನಲ್ಲಿ ಅಂಜುಮನ್ ಕಮಿಟಿಯಲ್ಲಿ ಪ್ರೆಸಿಡೆಂಟನ್ನು ಚೇಂಜ್ ಮಾಡಬೇಕು ಅಂತಕ್ಕಂಥದ್ದನ್ನು ಕೇಳಿ ಬರ್ತಾ ಇತ್ತು. ಇವತ್ತು ಯಾವ ರೀತಿ ಅದು ಪ್ರಕ್ರಿಯೆ ನಡೆದಿದೆ ಸರ್?
ಇವತ್ತು ಎಲ್ಲ ಮುಸ್ಲಿಂ ಸಮಾಜದವರು, ಸಂಡೂರಿನ ಎಲ್ಲ ಮಸೀದಿಯ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಸಮಾಜದ ಹಿರಿಯರು, ಯುವಕರು ಎಲ್ಲರೂ ನಾವು ಸೇರಿದ್ದೀವಿ. ಇವತ್ತು ಒಂದು ಅಧ್ಯಕ್ಷ ಸ್ಥಾನಕ್ಕೆ, ಒಂದು ಅಂಜುಮನ್ ಅಧ್ಯಕ್ಷ ಸ್ಥಾನಕ್ಕೆ ನಾವು ಇವತ್ತು ಮಾಡ್ಬೇಕಂತ ಒಂದು ಡೇಟನ್ನು ನಿಗದಿ ಮಾಡಿ ಈ 3 ವಾರ ಪ್ರತಿ ಶುಕ್ರವಾರ ಏಲಾನ್ ಮಾಡ್ಬೇಕಂತ ಇರುತ್ತೆ ನಮ್ಮಲ್ಲಿ. ಆ ಪ್ರಕಾರ ಆ 3 ವಾರ ಎಲಾನ್ ಮಾಡಿದ್ವಿ ನೀವು. ಮಾಡಿ ನಾಲ್ಕನೇ ಐತವಾರ ನಾವು ಈ ಐತವಾರ ಈ ಅಧ್ಯಕ್ಷರನ್ನ ಆಯ್ಕೆ ಮಾಡಲು ಎಲ್ಲರನ್ನೂ ಕರೆದಿದ್ದೀವಿ. ಹಾಗಾಗಿ ಸಂಪೂರ್ಣವಾಗಿ ಎಲ್ಲರೂ ಬಂದು ನಾವೆಲ್ಲರನ್ನು ಚರ್ಚೆ ಮಾಡಿ ಎಲ್ಲರನ್ನು ಗಣನೆಗೆ ತಗೊಂಡು ನಾವು ಸಿ.ಹಸೇನ್ ಸಾಹೇಬರಿಗೆ ಮತ್ತೊಮ್ಮೆ, ಆಲ್ರೆಡಿ ಅವ್ರು 3 ಸರಿ ಆಗಿದ್ದಾರೆ, ಇದು 4ನೇ ಬಾರಿಗೂ ಅವರಿಗೆ ಅವಧಿಯಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಒಳ್ಳೇದು ಮಾಡಕತ್ತಾರ ಅಂತ ಹೇಳಿ ನಾವು ಅವರನ್ನೇ ಸಮಾಜ ಎಲ್ಲ ಸೇರಿ ಇವತ್ತು ಮತ್ತೆ ನಾವು ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ನಾವೆಲ್ಲ ಸಮಾಜದವರು ಅವರಿಗೆ ಮಾಡಕ್ಕೆ ಕೊಟ್ಟಿದ್ದೀವಿ.
ಸ್ವಲ್ಪ ಈಗ ಒಂದು ತಿಂಗಳಿಂದ ಈಗ ತಮ್ಮಲ್ಲಿ ಆಕಾಂಕ್ಷಿಗಳಲ್ಲಿ ಒಂದು ಏನೋ ಒಂದು ಕೇಳ್ಪಟ್ವಿ ನಾವು, 35 ಜನ ನಿಮ್ಮಲ್ಲಿ ಆಕಾಂಕ್ಷಿಗಳು ಇದ್ದಾರೆ ಅಂತಕ್ಕಂಥದ್ದನ್ನ. ಇದರಲ್ಲಿ ಯಾವ ರೀತಿ ಅದು ಸಂಧಾನಕ್ಕೆ ಇದಾಗಿದೆ, ಸಕ್ಸಸ್ ಆಗಿದೆ?
ಅಲ್ಲ, ಆಕಾಂಕ್ಷಿ ಪಟ್ಟಿಯನ್ನು ಅಷ್ಟು ಜನ ಏನು ಇರಲಿಲ್ಲ, ಒಂದಿಬ್ಬರು ಮೂವರು ಇದ್ರು ಎಷ್ಟು ನಮಗೆ ಅವರು ಹಾಕ್ತೀವಿ ಅಂತ ಹೇಳಿದ್ರು. ಸೊ ಆದರೆ ನಾವು ಇದನ್ನು ಚರ್ಚೆ ನಡೀತಾ ಇತ್ತು ಎಲ್ಲ ಕಡೆಗೂ. ನಾವು ಪ್ರತಿಯೊಂದು ಮಸೀದಿಯಿಂದ 3 ಜನ 4 ಜನ ತಗೊಂಡು ಪ್ಲಸ್ ಯುವಕರನ್ನು ಯಾರು ಇದಕ್ಕೆ ಶ್ರಮ ಪಡ್ತಾರೆ ಸಮಾಜದ ಸಲುವಾಗಿ, ಎಲ್ಲ ಸಮಾಜ ಏಳಿಗೆ ಸಲುವಾಗಿ, ಆಮೇಲೆ ಶಾದಿ ಮಾಲಿನ ಸ್ವಲ್ಪ ನಮಗೆ ಕೆಲಸ ನಿಂತಿದೆ, ಅದ್ರ ಸಲ ಯಾರು ಮಾಡ್ತಾರೆ, ಯಾರು ಮಾಡಿದ್ರೆ ಒಳ್ಳೆಯದು. ಈಗ ಯಾಕಂತಂದರೆ ಅದಕ್ಕೆ ಆಲ್ರೆಡಿ ಇನ್ನೂ 1-1.5 ಕೋಟಿ ದುಡ್ಡು ನಮಗೆ ಅದಕ್ಕೆ ರಿಕ್ವೈರ್ಮೆಂಟ್ ಇದೆ. ಆ ಪ್ರಕಾರ ನಮಗೆ ಸಿ.ಹಸೇನ್ ಅವರಿಗೆ ಮಾಡಿದ ಒಳ್ಳೇದು ಅಂತೇಳಿ ಯಾರು ಆಕಾಂಕ್ಷಿಗಳಾಗಿದ್ರಲ್ಲ ಅವ್ರು ಕೂಡ ಸಹಮತದಿಂದ ಎಲ್ಲರನ್ನು ಒಪ್ಪಿ ನಾವು ಇವರನ್ನ ಇವತ್ತು ನಾವು ಅಧ್ಯಕ್ಷರಾಗಿ ಆರಿಸಿದ್ದೀವಿ.
ಕಮಿಟಿ ಕಡೆಯಿಂದ ಕೆಲವೊಬ್ಬರು ಸದಸ್ಯರು ಹೇಳ್ತಾ ಇದ್ರು, ಯಾಕೆ ಅವರಿಗೆ ಕೊಡಬೇಕು, ಮೂರು ಮೂರು ಸರಿ ಯಾಕೆ ಆಯ್ಕೆ ಮಾಡಬೇಕು, ಯಾಕೆ ನಮಗೆ ಕೂಡ ಒಂದು ಅವಕಾಶ ಕೊಡಬೇಕಾಗಿತ್ತು, ಯಾಕೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ನಾವು ಕೇಳ್ಪಟ್ವಿ ಸರ್.
ಸಹಜವಾಗಿ ಅದು ಒಳ್ಳೆ ಪ್ರಶ್ನೆ ಅಂತ ಕೇಳಿರೋದು. ಕೊಡಬೇಕು. ಇವತ್ತಿನ ಈ ಡೆಮೋಕ್ರಸಿ ಕಂಟ್ರಿಯಲ್ಲಿ ನಾವೆಲ್ಲರಿಗೂ ಸಮಾಜದಲ್ಲಿ ಆದ್ಯತೆ ಕೊಡಬೇಕು. ಮುಂದಿನ ದಿನದಲ್ಲಿ ಅದನ್ನು ಕೆಲಸ ನಾವು ಮಾಡ್ತೀವಿ ಎಲ್ಲ ಯುವಕರನ್ನ. ಮತ್ತು ಅದೇ ನಾವು ಆ ಶಾದಿ ಮಾಲ್ ನಮಗೆ ಇನ್ನೂ ಸ್ವಲ್ಪ ನಿಂತಿರೋದ್ರಿಂದ ಅದರದ್ದು ತಗೊಳ್ಳೋದು ಕೊಡೋದು ಆಮೇಲೆ ಅಮೌಂಟ್ ಬರೋದೆಲ್ಲ ಅದು ಅವರಿಗೆ ಗೊತ್ತಿರೋದೆ, ಆ ಹಳಬರಿಗೆ. ಹಂಗಾಗಿ ಅದು ಬೇರೆ ಕೊಟ್ಟರೆ ಭಾಳ ಅನನುಕೂಲ ಆಗುತ್ತೆ ಅಂತೇಳಿ ನಾವು ಇದು ಆಗವರೆಗೂ ಇವರಿಗೆ ಮಾಡಿ ಇದು ನಾವು ಶಾದಿ ಮಾಲ್ ಇದು ಮಾಡಿ, ಆಮೇಲೆ ಅವ್ರು ಮಾಡಿರೋ ಕೆಲಸಗಳು ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ಎಲ್ಲರೂ ಶಾದಿಗೂ ಇದು ಮದುವೆಗಳನ್ನು ಮಾಡಿದ್ದಾರೆ. ಆಮೇಲೆ ಏನೇ ನಮ್ಮ ಸಮಾಜದಲ್ಲಿ ಪಂಚಾಯತ್ಗಳಾಗಲಿ ಅದನ್ನು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾವು ಇವತ್ತು ಅವರಿಗೆ ಆಸದೊಂದು ಆ ಒಂದು ಅನಿವಾರ್ಯ ನಮಗೆ ಬಂತು. ಹಾಗಾಗಿ ಸಮಾಜ ಮತ್ತು ಅವರಿಗೆ ಒಪ್ಪಿ ನಾವು ಮಾಡಿದ್ದೀವಿ.
ಈಗ ಮುಸ್ಲಿಮ್ಸ್ ಕಮಿಟಿಗೆ ಒಂದು, ಅಂಜುಮನ್ ಕಮಿಟಿಗೆ ಒಂದು ಮೂರನೇ ಬಾರಿ ತಮ್ಮನ್ನು ಆಯ್ಕೆ ಮಾಡಿದ್ದಕ್ಕೆ ಯಾವ ರೀತಿ ನಿಮ್ಮ ಹಿನ್ನೆಲೆ, ಮೂರನೇ ಸರಿ ಆಯ್ಕೆ ಮಾಡಿದಂತಂದ್ರೆ ಯಾವ ರೀತಿ ಜನರು ನಿಮಗೆ ಸ್ಪಂದನೆ ಕೊಟ್ಟಿದ್ದಾರೆ?
ಎಲ್ಲಕ್ಕಿಂತ ಮೊದಲು ನಮ್ಮ ಸಂಡೂರಿನ ಮುಸ್ಲಿಂ ಜನಾಂಗದವರಿಗೆ ಮತ್ತು ಸಮಾಜದವರಿಗೆ ನಾನು ಕೃತಜ್ಞತೆ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ನಾವು ಅಂಜುಮನ್ ಕಮಿಟಿ 2 ವರ್ಷ ಒಳ್ಳೆ ಕೆಲಸ ಮಾಡೋದ್ರಿಂದ ಸಮಾಜದವರೆಲ್ಲ ಸೇರಿ ಇನ್ನು ಏನು ರೋಷನ್ ಭಾಯ್ ಹೇಳ್ದಂಗೆ ಆ ಬಿಲ್ಡಿಂಗ್ ಇನ್ನೂ ಅನ್ಕಂಪ್ಲೀಟ್ ಆಗಿದೆ. ಆ ಬಿಲ್ಡಿಂಗ್ ಕಂಪ್ಲೀಟ್ ಮಾಡಬೇಕು, ಮತ್ತೆ ಒಂದು ಈದ್ಗಾ ತಗೋಬೇಕು ಒಂದು 2 ಎಕರೆ. ಆ ಕಾರಣಕ್ಕೂ ನಾವು ಮದುವೆ ಮುಂಜಿಗಳಂತೆ ಬಡವರು ಬಂದು ಪಂಚಾಯತಿ ಒಲೆ ಬೇಕಾದ ನಮ್ಮ ಕೆಲಸಗಳು ಬಿಟ್ಟು ನಾವು ಸಮಾಜದ ಕೆಲಸಕ್ಕೋಸ್ಕರ ನಾವು ಮುಂದಿನ ಮಾಡ್ತಾ ಇದ್ದೀವಿ. ಹಂಗಾಗಿ ನಮ್ಮ ಸಂಡೂರು ಎಲ್ಲ 9 ಮಸ್ಜಿದ್ ಪ್ರೆಸಿಡೆಂಟ್ಗಳು ಎಲ್ಲರೂ ಕರೆತು ನಮಗೆ ಇವತ್ತು ಆಯ್ಕೆ ಮಾಡಿದ್ರು.
ಸರ್, ನೀವು ಕಮಿಟಿಯಲ್ಲಿ 3 ಸಾರಿ ಆಯ್ಕೆ ಮಾಡಿದಾರೆ ಅಂತಂದ್ರೆ ಜನರು ಕೇಳ್ತಾ ಇದ್ರು, ಸಾರ್ವಜನಿಕರಿಂದ ಪಬ್ಲಿಕ್ ಬೇರೆ ಬೇರೆ ಜನಾಂಗದವ್ರ ಗುಡಿಗೆ ತಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದರ ಜೊತೆಗೆ ಸಮಾಜದ ಗುಡಿಗೆ ಯಾಕೆ ಅವರು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ, ಅವ್ರಿಗೆ ಯಾಕೆ ಇಳಿಸ್ತೀರಿ ನೀವು, ಅವ್ರನ್ನೇ ಆಯ್ಕೆ ಯಾಕೆ ಮಾಡಬಾರ್ದು, ಅವ್ರು ಅಟ್ಲೀಸ್ಟ್ ಒಂದು ಅದು ಓಪನಿಂಗ್ ಆಗೋವರೆಗಾದ್ರೂ ಅವ್ರನ್ನ ಆಯ್ಕೆ ಮಾಡ್ರಿ, ಅದಾದ ನಂತರ ಬೇಕಾದ್ರೆ ಅದನ್ನ ಪ್ರಕ್ರಿಯೆ ಮುಂದೆ ಬೇಕಾದ್ರೆ ಬೇರೆ ರೀತಿ ಮಾಡಲಿ ಅಂತಕ್ಕಂಥದ್ದು ಜನರಲ್ಲಿ ಕೇಳಿ ಬರ್ತಾ ಇತ್ತು ತಮ್ಮ ಕಮಿಟಿ ಕಡೆಯಿಂದ. ತಾವೇನು ಹೇಳ್ತೀರಿ ಸರ್?
ಏನಿಲ್ಲ ಸರ್, ಈಗ ನಮ್ಮ ಶಾದಿ ಮಾಲ್ ಒಂದು ಮುಗಿಯ ಹಂತಕ್ಕೆ ಬಂದಮೇಲೆ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಅಂತ ಬರೋರು ಜಾಸ್ತಿ ಜನ. ಹಂಗಾಗಿ ನಮ್ಮ ಮುಖಂಡರೆಲ್ಲ ಸೇರಿ ಈ ದಿನ ಯಾರೂ ಬಂದಿಲ್ಲ. ಇಷ್ಟಕ್ಕೊಂದು ಒಳ್ಳೆ ಕೆಲಸ ಮಾಡಿ ನೀವೇ ಮಾಡ್ಬೇಕಂಬ ಒಂದು ಅಭಿಪ್ರಾಯದಿಂದ ನಮ್ಗೆ ಆಯ್ಕೆ ಮಾಡಿದ್ದಾರೆ ಎಲ್ಲ ನಮ್ಮ ಸಂಡೂರು ಮುಸ್ಲಿಂ ಮಾಡಿದ್ರು.
ಜನರಿಗೆ ಸಾಕಷ್ಟು ಒಂದು ಒಳ್ಳೆಯ ಹೆಸರನ್ನು ತಗೊಂಡಿರ್ತಕ್ಕಂಥದ್ದು ಏನಂತ ಸೇವೆ ಅಂತ ತಾವು ಸಲ್ಲಿಸಿದ್ದಾರೆ ಸರ್?
ಏನಿಲ್ಲ ಸರ್, ನಾವು ಬಡತನಲಿಂದ ಬಂದರು ನಮಗೇನೋ ದೇವರು ಒಂದು ಸೃಷ್ಟಿ ಮಾಡಿ ಒಂದು ಒಳ್ಳೆ ಕೆಲಸ ಮಾಡಕ್ ಮಾಡಿದ್ದಾನೆ, ಇಂಥ ಒಂದು ಅವಕಾಶ ಸಿಕ್ಕಿದೆ. ಹಂಗಾಗಿ ನಾವು ಆದಷ್ಟು ನಾವು ಜನರ ಕೆಲಸ ಮಾಡೋಕ್ಕೆ ನಾವು ಅನುಕೂಲ ಮಾಡ್ತೀವಿ.
ಸರ್, ತಾವು ಕಮಿಟಿಗೆ ಸದಸ್ಯರು ಆಯ್ಕೆ ಮಾಡಿದ್ದಕ್ಕೆ ಸಮಾಜದ ಮುಖಂಡರುಗಳಿಗೆ ತಾವು ಏನು ಹೇಳಿಕೆ ಬಯಸ್ತೀರಿ ಸರ್?
ಇಡೀ ಸಂಡೂರು ಮುಸ್ಲಿಂ ಸಮಾಜದವರಿಗೆ ಎಲ್ಲರಿಗೆ ನನಗೆ ಅವ್ರು ಧನ್ಯವಾದ ಕೇಳ್ತೇನೆ. ಯಾಕಂದರೆ ಸತತವಾಗಿ ಮೂರನೇ ಸಲ ನನಗೆ ಆರಿಸಿದ್ದಾರೆ. ಭಾಳಷ್ಟು ಮಂದಿ ಆಕಾಂಕ್ಷಿ ಇದ್ರು ರೋಷನ್ ಬೇದಾಗ, ಆದರೂ ನನ್ನನ್ನೇ ಆಯ್ಕೆ ಮಾಡಿದರೆ ನಾನು ಮಾಡಿರೋ ಒಳ್ಳೆ ಕೆಲಸಗಳಿಗೆ ಪ್ರತಿಯೊಂದು ಕೂಡ ನಾನು ಇವತ್ತು ಆಯ್ಕೆ ಮಾಡಿದರೆ ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಒಂದು ಈ ಶಾದಿ ಮಾಲಿಗೆ ಶಾಸಕರ ಏನು ತಮ್ಮ ಕೊಡುಗೆ ಇದೆ ಅಂತ ಕೇಳ್ತಾರೆ ಸಾರ್ವಜನಿಕರಿಂದ.
ಶಾಸಕರು
ಶಾಸಕರು, ಸಂಸದರು.
25 ಲಕ್ಷ ಒಂದು ಸರಿ ಕೊಟ್ಟಿದ್ರು.
ಶಾಸಕರು ಫಸ್ಟ್ ಟೈಮ್ ಒಂದು 25 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಈಗ ಮತ್ತೊಂದು 90 ಲಕ್ಷ ರೂಪಾಯಿ ಶಾಂಕ್ಷನ್ ಮಾಡಿದ್ದಾರೆ. ಆ ಒಂದು ಹಣವನ್ನು 50 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಆ 50 ಲಕ್ಷ ರೂಪಾಯಿದಾಗ ನಾವು ಇಮಿಡಿಯೇಟ್ಲಿ ಇರೋ ಕೆಲಸ ಪೆಂಡಿಂಗ್ ಇರೋದೆಲ್ಲ ಕೆಲಸ ಮಾಡಿ ನಾವೆಲ್ಲ ಕ್ಲೋಸ್ ಮಾಡಿ ಓಪನಿಂಗ್ ಮಾಡ್ಬೇಕಂತ ಇಟ್ಕೊಂಡಿದ್ದೀವಿ.
1 ಕೋಟಿ 15 ಲಕ್ಷ.
1 ಕೋಟಿ 15 ಲಕ್ಷ ರೂಪಾಯಿ ಟೋಟಲ್ ಶಾಸಕರು ಕೊಟ್ಟಿದ್ದಾರೆ.
ಇಲ್ಲ, ಈಗ ದೊಡ್ಡ ವ್ಯಕ್ತಿಗಳು ನಮಗೆ ಕೇಳ್ತಾ ಇದ್ರು, ಬೇರೆ ಬೇರೆ ಸಮಾಜಗಳಿಗೆ ಬೇಕಾದಷ್ಟು ಕೋಟಿಗಟ್ಟಲೆ ಅನುದಾನವನ್ನು ಕೊಟ್ಟಿದ್ದಾರೆ, ಆದ್ರೆ ನಮ್ಮ ಸಮುದಾಯಕ್ಕೆ ಬರೀ 25 ಲಕ್ಷ ಮಾತ್ರ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಅವ್ರಿಗೆ ಮಾಹಿತಿ ಹೋಗಿದೆ. ತಾವು ಏನು ಹೇಳಿರ್ತೀರ?
ಅದು ಮೊದಲೇ ಕಂತಾಗಿ 25 ಲಕ್ಷ ರೂಪಾಯಿ ಕೊಟ್ಟಿದ್ರು. ಆಮೇಲೆ ಸೆಕೆಂಡ್ ಲಾಸ್ಟ್ ಎಲೆಕ್ಷನ್ ಬಂದಮೇಲೆ ಅವರು ಬಂದು ಇಲ್ಲೇ ಜಾಗದಾಗ ಬಂದು, ಸರ್ ಇಂಥ ಕೆಲಸ ಇಷ್ಟು ನಿಂತ್ಬಿಟ್ಟಿದೆ, ನಮ್ಗೆ ಯಾವ ಥರದ್ದು ನಮ್ಗೆ ಹಣ ಬರೋಕ್ಕೆ ತಯಾರಿಲ್ಲ ಅಂದರು. ಅವರಿದು ಎಲ್ಲ ಲೀಸ್ಟ್ ಮಾಡ್ಬಿಡಿ, ಇನ್ನೇನೇನು ಪೆಂಡಿಂಗ್ ಇಲ್ಲ ನಾವು ಲೀಸ್ಟ್ ಮಾಡಿದಾಗ 1 ಕೋಟಿ 3 ಲಕ್ಷ ರೂಪಾಯಿನ ಆದು. ಆವಾಗ ನಾವು ಸರ್ಕಾರದಿಂದ ನಾವೆಲ್ಲ ಹೋಗಿ ಜಮೀರ್ ಅಹಮದ್ ಸಾಹೇಬ್ಗೆ, ತುಕಾರಾಮ್ ಸಾಹೇಬ್ ಬೆಂಗಳೂರಲ್ಲಿ ಕೊಟ್ಟಾಗ 90 ಲಕ್ಷ ರೂಪಾಯಿ ನಮಗೆ ಹಣ ಬಿಡುಗಡೆ ಮಾಡೋಕ್ಕೆ ಶಾಂಕ್ಷನ್ ಆಗಿದೆ. 50 ಲಕ್ಷ ರೂಪಾಯಿ ದುಡ್ಡು ಆಲ್ರೆಡಿ ಸಂಡೂರಿಗೆ ಬಂದಿದೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.